ಅಭಿಯವರೇ, ಹೋದ ವಾರಕ್ಕಿಂತ ಈ ವಾರಕ್ಕೆ ನೋಡಿದೆ ಅಂದರೆ ಐದು ಸಾವಿರ ರೂಪಾಯಿ ಕಡ್ಡಿ ಒಳಗಡೆ ಜಾಸ್ತಿ, ಐದು ಸಾವಿರ ರೂಪಾಯಿ ಡಬ್ಬಿ ಒಳಗಡೆ ಜಾಸ್ತಿ.
ಹಾಂ ಹಾಂ ಸರ್. ಹಾಂ, ಎಷ್ಟು ಎಕರೆ ಹಾಕಿದ್ರಿ ಸರ್?
ಇದು ಒಂದು ಮೂರು ಎಕರೆ ಆಗಿದೆ.
ಮೂರು ಎಕರೆ ಹಾಕಿದ್ರಿ.
ಹ್ಞೂ,
ಮೂರು ಎಕರೆಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ಮಾಡಿದ್ದು ಒಂದು ಎಕರೆಗೆ ಇಪ್ಪ ಒಂದು ಇಪ್ಪತ್ತು ಇಪ್ಪತ್ತು
ಒಂದು ಇಪ್ಪತ್ತರ ತನಕ ಬಂದದ. ಈಗ ಅಷ್ಟು ಇನ್ವೆಸ್ಟ್ ಹಾಕಿರಲ್ಲ, ಯಾವ ರೇಟಿಗೆ ಹೋದ್ರೆ ನಮ್ಗೆ ಚಲೋ ಅಂತೀರಿ?
ನಮಗೆ.
ನಮಸ್ಕಾರ ರೈತರೇ, ನೀವು ನೋಡ್ತಾ ಇದ್ರ Mohan Agri Mall YouTube channel. ನನ್ನ ಹೆಸರು ಅಭಿಲಾಷ್. ನಾವು ಹಾವೇರಿ ಜಿಲ್ಲೆಯ ಬ್ಯಾಡಗಿ ಮಿರ್ಚಿ ಮಾರ್ಕೆಟ್ ನಲ್ಲಿ ಇದೀವಿ. ಇದು ಇಂಡಿಯಾದಾಗೆ ಅತಿ ದೊಡ್ಡ ಮಿರ್ಚಿ ಮಾರ್ಕೆಟ್ ಅಂತಾರೆ. ಹಾಗಿದ್ರೆ ಕಳೆದ ಎರಡು ತಿಂಗಳಿಂದ ಇದರ ರೇಟು ಜಾಸ್ತಿ ಆಗಿದೆ ಅಂತ ರೈತರು ಹೇಳ್ತಾ ಇದ್ರು. ಸೊ ನಾವು ಇಲ್ಲಿ ರೇಟ್ ಯಾವ ರೀತಿ ನಡೀತಾ ಇದೆ, ಆ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ರೈತರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ.
ರೇಟ್ ಚಲೋ ಆಗ್ಯದಲ್ಲ ಅಣ್ಣ?
ಹಾಂ, ಚಲೋ ಒಯ್ದಣ್ಣ.
ಎಷ್ಟು ಹೋಗ್ಯದಣ್ಣ ರೇಟ್?
ಅರವತ್ತೇಳು ಸಾವಿರ ಒಯ್ದಣ್ಣ.
ಅರವತ್ತೇಳು ಸಾವಿರ ಹೋಗ್ಯದ.
ಹಾಂ ಹಾಂ,
ಚಲೋ ಅದ ನಿಮ್ಗೆ ನಿಮ್ಗೆ ಏನು ಇನ್ವೆಸ್ಟ್ ಮಾಡಿದ್ದಕ್ಕೆ ಇದಕ್ಕೆ ಬಂದಿದ್ದಕ್ಕೆ ಚಲೋ.
ನಮಗೆ ಮೇಲೆ ಸಹ ಮೇಲೆ ಇಪ್ಪತ್ತೊಂದು.
ಎಷ್ಟು ಚೀಲ ತಂದಿದ್ದಾರಣ್ಣ? ಇಪ್ಪತ್ತೊಂದು ಚೀಲ.
ಹಾಂ, ಆಯ್ತು, ನಮಸ್ತೆ.
ಸರಿ ಅಣ್ಣ, ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ. ರೇಟ್ ಬಂತಣ್ಣ?
ರೇಟ್ ಚೆನ್ನಾಗಿ ಬಂದದಣ್ಣ ರೇಟ್ ಐವತ್ನಾಲ್ಕು ಸಾವಿರ ಬಂದದಣ್ಣ.
ಎಷ್ಟು ಬಂತಣ್ಣ ರೇಟ್?
ಹಾಂ, ಖುಷಿ ಅಣ್ಣ.
ಖುಷಿನೇ ಅಲ್ಲಣ್ಣ ನೀವು ಬೆಳೆದಿದ್ದಕ್ಕೂ ರೇಟ್ ಸಿಕ್ಕಿದ್ದಕ್ಕೂ ಖುಷಿನೇ.
ಹಾಂ, ರೇಟ್ ಸಿಕ್ಕಿದೆ, ಖುಷಿ ಅಣ್ಣ.
ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಡಿಫ್ರೆನ್ಸ್.
ಹಾಂ, ಹೋದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗೈತೆ ಅಣ್ಣ ರೇಟ್.
ಇವು ಅಂದ್ರೆ ಇವು ರೇಟ್ ಹೋಗಿ ಒಂದಂಗೆ ಆಯ್ತು ಸರ್.
ಹ್ಞೂ, ಆಯ್ತು ರೀ.
ಎಷ್ಟು ರೇಟ್ ಹೋಗ್ಯಾವ ಸರ್?
ಇದು ಹತ್ತೊಂಬತ್ತು ಸಾವಿರದ ನಾನ್ನೂರ ರೂಪಾಯಿ.
ಎಷ್ಟು ನಾವು ತೊಂಬತ್ತು ಚೀಲ ಅಂದ್ರೆ ಅಲ್ಲ, ತೊಂಬತ್ತು ಚೀಲ ಅಂದ್ರೆ ಎ ಸಿದಾಗ ಇಟ್ಟಿದ್ರಿ ಏನ್ ಸರ್?
ಹಾಂ, ತೊಂಬತ್ತು ಚೀಲ. ಹಾಂ, ಏಸಿ ಕಾಯಿ ಇದು. ಏಸಿನಾಗ ಇಟ್ಟಿರೋದು.
ಈ ಬ್ಯಾಡಗಿ ಮಿರ್ಚಿ ಮಾರ್ಕೆಟ್ನಲ್ಲಿ ರೇಟ್ ಯಾವ ರೀತಿ ಹೋಗಿದೆ, ಯಾವ ರೀತಿ ಕ್ವಾಲಿಟಿ ಮಿರ್ಚಿ ಬಂದಿದೆ ಅಂತ ನಮ್ಮ ದಲ್ಲಾಳಿಗಳ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸರ್. ಸರ್, ಇವತ್ತು ಯಾವ ರೀತಿ ರೇಟ್ ಹೋಗಿದೆ, ರೈತರಿಗೆ ಯಾವ ರೀತಿ ಲಾಭ ಆಗಿದೆ ಅಂತ ಹೇಳ್ತೀರಿ ಸರ್ ಇವತ್ತು?
ಅಭಿಯವರೇ, ಹೋದ ವಾರಕ್ಕಿಂತ ಈ ವಾರಕ್ಕೆ ನೋಡಿದೆ ಅಂದರೆ ಐದು ಸಾವಿರ ರೂಪಾಯಿ ಕಡ್ಡಿ ಒಳಗಡೆ ಜಾಸ್ತಿ, ಐದು ಸಾವಿರ ರೂಪಾಯಿ ಡಬ್ಬಿ ಒಳಗಡೆ ಜಾಸ್ತಿ.
ಹಾಂ ಹಾಂ ಸರ್. ಹಾಂ ಸರ್,
ಸಿಜೆಂಟ ಬ್ಯಾಡಗಿನೂ ಹೊಸ ಮೆಣಸಿನಕಾಯಿ ನಾಲ್ಕು ಸಾವಿರ ರೂಪಾಯಿ ಜಾಸ್ತಿ ಇದೆ.
ಜಾಸ್ತಿ ಆಗಿದೆ ಸರ್.
ಹೋದ ವಾರ ಬಂದುಬಿಟ್ಟು ನಲ್ವತ್ತರಿಂದ ನಲ್ವತ್ತೆಂಟು ಸಾವಿರ ರೂಪಾಯಿ ಆಗಿದೆ. ಈ ವಾರ ನಲವತ್ತೈದರಿಂದ ಐವತ್ತೈದು ಐವತ್ತಾರು ಮಟ್ಟ ಆಗಿದೆ ಹೊಸ ಮೆಣಸಿನಕಾಯಿ.
ಹಾಂ ಸರ್. ಹಾಂ, ಅಲ್ಲಿ ತನೂ ರೇಟ್ ಹೈ ಆಗಿದೆ.
ಹಾಂ, ರೇಟ್ ಜಾಸ್ತಿ ಆಗಿದೆ. ಇವತ್ತು ಒಂದೇ ಮಾರ್ಕೆಟಿಗೆ ಐದು ಸಾವಿರ ರೂಪಾಯಿ ರೇಟ್ ಜಾಸ್ತಿ ಆಗಿದೆ.
ಹಾಂ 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 ಈಗ ನಾವು ಕಾಮನ್ ಆಗಿ ರೈತರು ಈ ಬ್ಯಾಡಗಿ ಮಾರ್ಕೆಟ್ ಬರ್ಬೇಕಾದ್ರೆ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ಸರ್ ನೀವು?
ಸರ್, ನಾನೇನು ಹೇಳ್ತೇನೆ ಅಂತಂದರೆ ಒಳ್ಳೆ ಗ್ರೇಡಿಂಗ್ ಮಾಡಿಕೊಂಡು ಚೆನ್ನಾಗಿ ಡ್ರೈ ಕ್ವಾಲಿಟಿ ಮಾಡಿಕೊಂಡು ಗ್ರೇಡಿಂಗ್ ಮಾಡ್ಕೊಂಡು ಡ್ರೈ ಕ್ವಾಲಿಟಿ ಮಾಡ್ಕೊಂಡು ತೊಗೊಂಬನ್ನಿ ಅಂತಂದರೆ ಇನ್ನೂ ನಾಲ್ಕು ಸಾವಿರ ರೂಪಾಯಿ ರೇಟ್ ಜಾಸ್ತಿ ಸಿಗುತ್ತೆ ರೈತರಿಗೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಯಾಕಂತಂದರೆ ಇವಾಗ ಏನಾಗುತ್ತೆ ಅಂತಂದರೆ ಡೈರೆಕ್ಟ್ ಲೋಡಿಂಗ್ ಹೋಗ್ತಾ ಇರ್ತವೆ ವ್ಯಾಪಾರಸ್ಥರಿಗೆ.
ಹಾಂ ಸರ್.
ರೈತರು ಜಾಸ್ತಿ ನೀರು ಹಾಕೊಂಬಂದ್ಬಿಟ್ಟೆ ಅಂತಂದ್ರೆ ಮತ್ತೆ ಅದನ್ನು ರೀಪ್ಯಾಕಿಂಗ್ ಮಾಡ್ಬೇಕು ಅವ್ರು.
ಹಾಂ ಸರ್.
ರೀಪ್ಯಾಕಿಂಗ್ ಮಾಡ್ಬೇಕಂತಂದ್ರೆ ಕ್ವಿಂಟಲಿಗೆ ಹತ್ತು ಕೆ ಜಿ ಆರ್ಕೆ ಹೋಗ್ಬಿಡುತ್ತೆ.
ಹಾಂ ಹಾಂ
ಅವಾಗ ನಾಲ್ಕರಿಂದ ಐದು ಸಾವಿರ ರೂಪಾಯಿ ರೇಟ್ ಕಮ್ಮಿ ಆಗ್ತಾರೆ.
ಹಾಂ ಹಾಂ
ಅವಾಗ ಅವ್ರಿಗೆ ರೀಪ್ಯಾಕಿಂಗ್ ಮಾಡಿ ಮೇಲೆ ಆರ್ಕೆ ಗಿರ್ಕೆ ಎಲ್ಲ ಹೋದ್ಮೇಲೆ ಇವಾಗ ಏನು ಐವತ್ತೈದು ಸಾವಿರ ರೂಪಾಯಿ ಹಾಕೋದನ್ನ ಐವತ್ತು ಸಾವಿರ ರೂಪಾಯಿ ಹಾಕಿರ್ತಾರೆ.
ಹಾಂ ಹಾಂ ಸರ್.
ರೀಪ್ಯಾಕಿಂಗ್ ಮಾಡಿ ಮೇಲೆ ಅದು ಐವತ್ತು ಸಾವಿರ ಐವತ್ತೈದು ಸಾವಿರ ರೂಪಾಯಿ ಬೀಳುತ್ತೆ ಅವರಿಗೆ.
ಹಾಂ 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 ಸರ್.
ಅದನ್ನೇ ಇವರೇ ರೆಡಿ ಪ್ಯಾಕಿಂಗ್ ತೊಗೊಂಬಿಟ್ಟೆ ಅಂತಂದರೆ ರೈತರಿಗೆ ಅದು ಐದು ಸಾವಿರ ರೂಪಾಯಿ ಜಾಸ್ತಿ ಸಿಕ್ಬಿಡುತ್ತೆ.
ಹೌದು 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 ಸರ್.
ಬಟ್ ನಾನೇನು ಹೇಳೋದಂತಂದರೆ ರೈತರು ಆದಷ್ಟು ಚೆನ್ನಾಗಿ ಗ್ರೇಡಿಂಗ್ ಮಾಡಿಕೊಂಡು ಒಳ್ಳೆ ಡ್ರೈ ಕ್ವಾಲಿಟಿ ಮಾಡ್ಕೊಂಡು ತೊಗೊಂಬನ್ನಿ ಅಂತಂದರೆ ಒಳ್ಳೆ ಬೆಲೆನೇ ಇದೆ ಬ್ಯಾಡಗಿ ಮಾರ್ಕೆಟಲ್ಲಿ.
ಹ್ಞೂ ಹಾಂ ಸರ್. ಹಾಂ ಸರ್, ಓಕೆ ಸರ್. ಅಂದರೆ ಈಗ ಟೋಟಲ್ ಆಗಿ ನಮ್ಮ ರ ವಾಸಲ ನಮ್ಮ ರೈತರಿಗೆ ವಾಸಲ ಸಿಕ್ಕಿದ್ರೆ ರೇಟ ಈ ಸಲ ಸಿಕ್ಕಿದಕ್ಕೆ ಏನೊಂದು ಡಿಫ್ರೆನ್ಸ್ ಕಾಣ್ತಾ ಇದೆ ಸರ್?
ನಲವತ್ತೈದು ಸಾವಿರ ರೂಪಾಯಿ ಜಾಸ್ತಿ ಹೋದ ವರ್ಷಕ್ಕೂ ಈ ವರ್ಷ.
ಜಾಸ್ತಿ ಆಗಿದೆ ಸರ್ ಈ ವರ್ಷಕ್ಕೂ.
ಹೋದ ವರ್ಷ ಕಡ್ಡಿ ಬಂದುಬಿಟ್ಟು ಎಂಟರಿಂದ ಹದಿನೆಂಟು ಇಪ್ಪತ್ತು ಸಾವಿರ ಮಟ್ಟ ಇತ್ತು.
ಹಾಂ ಸರ್,
ಬಟ್ ಡಬ್ಬಿ ಬಂದುಬಿಟ್ಟು ಹತ್ತರಿಂದ ಇಪ್ಪತ್ತೈದು ಸಾವಿರ ಮಟ್ಟ ಇತ್ತು.
ಅಲ್ಲಿ ತನಕ ಆಗಿದೆ ಸರ್.
ಈ ವರ್ಷ ಬಂದುಬಿಟ್ಟು ಮೂವತ್ತೈದರಿಂದ ಹಿಡಿದು ಐವತ್ತೆಂಟರ ಮಟ್ಟ ಇದೆ.
ಹಾಂ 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 ಹಾಂ
ಕಡ್ಡಿ. ಡಬ್ಬಿ ಬಂದ್ಬಿಟ್ಟು ಐವತ್ತರಿಂದ ಹಿಡಿದು ಎಪ್ಪತ್ತು ಸಾವಿರ ಮಟನೇ ಇದೆ. ಹಾಂ,
ಓಕೆ ಓಕೆ ಸರ್. ಅಂದ್ರೆ ಫಾರ್ಮರ್ಸ್ ಬರ್ತಾ ಇದ್ದಾರೆ ಸರ್ ಈ ರೇಟಿಗೆ ನೋಡ್ಕೊಂಡು?
ಹೋಗಿ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬಟ್ ಮೆಣಸಿನ್ಕಾಯಿ ಇಳುವರಿ ಇಲ್ಲ ಈ ವರ್ಷ.
ಹಾಂ ಹಾಂ
ಹೋದ ವರ್ಷ ರೈತರು ಸ್ವಲ್ಪ ಲಾಸ್ ಆಗ್ಬಿಟ್ಟು ಇವಾಗ ಹತ್ತು ಎಕರೆ ಮೆಣಸಿ ಹತ್ತು ಎಕರೆ ಮೆಣಸಿನ್ಕಾಯಿ ಹಾಕಿದೆ ಅಂತಂದ್ರೆ ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿದರೆ ಐದು ಲಕ್ಷ ರೂಪಾಯಿ ತೊಗೊಂಡೋಗಿದ್ದಾರೆ, ಹತ್ತು ಲಕ್ಷ ರೂಪಾಯಿ ನಷ್ಟದಲ್ಲಿದ್ದಾರೆ.
ಹಾಂ ಸರ್. ಹಾಂ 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 ಸರ್.
ಆ ಬೈಕ್ ಏನು ಮಾಡ್ಬಿಟ್ರು ಅಂತಂದ್ರೆ ಸಣ್ಣ ಪುಟ್ಟ ರೈತರು ಯಾರು ಮೆಣಸಿನ್ಕಾಯಿ ಹಾಕಿಲ್ಲ ಈ ವರ್ಷ.
ಹಾಂ ಹಾಂ ಹಾಕಿಲ್ಲ. ಹಾಂ ಹಾಂ ಹಾಂ
ಸೊ ದೊಡ್ಡ ರೈತರು ಆದಂಗಾಲಿ ಅಂತಂದೇಳಿ ಭಯ ಪಡದೆ ಹಾಕ್ತೋರು ಈ ವರ್ಷ ಚಾನ್ಸು. ಸಣ್ಣ ಪುಟ್ಟ ಭಯ ಪಡದೆ ಏನು ಮೆಣಸಿನ್ಕಾಯಿ ಬಿಟ್ಟಿದಾರಲ್ಲ ಅವರೇ ಲಾಸ್ ಅನ್ಕೊಂತೀನಿ ಈ ವರ್ಷ.
ಹಾಂ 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 ಓ ಹೋ ಹೋ
ಸೊ ಮೆಣಸಿನ್ಕಾಯಿ ಏರ ಭಾಳ ಕಮ್ಮಿ ಇದೆ.
ಕಮ್ಮಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಹ್ಞೂ ಮಲ್ಲಯ್ಯ.
ಊರು ಸರ್?
ಹಾಂ, ಹೆಬ್ಬಟ.
ಓ, ಎಷ್ಟು ಎಕರೆ ಹಾಕಿದ್ರಿ ಸರ್?
ಇದು ಒಂದು ಮೂರು ಎಕರೆ ಆಗಿದೆ.
ಮೂರು ಎಕರೆ ಹಾಕಿದ್ರಿ.
ಹ್ಞೂ,
ಮೂರು ಎಕರೆಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ಮಾಡಿದ್ದು ಒಂದು ಎಕರೆಗೆ ಇಪ್ಪ ಒಂದು ಇಪ್ಪತ್ತು ಇಪ್ಪತ್ತು ಮೂರು ಅರವತ್ತಾರು ಆಯ್ತು ಸರ್.
ಒಂದು ಇಪ್ಪತ್ತರ ತನಕ ಬಂದದ. ಮೂರು ಎಕರೆಗೆ ಅಂದ್ರೆ ಮೂರು ಅರವತ್ತರ ತನಕ ಇನ್ವೆಸ್ಟೇ ಬಂದದ. ಈಗ ಅಷ್ಟು ಇನ್ವೆಸ್ಟ್ ಹಾಕಿರಲ್ಲ, ಯಾವ ರೇಟಿಗೆ ಹೋದ್ರೆ ನಮ್ಗೆ ಚಲೋ ಅಂತೀರಿ?
ನಮಗೆ ನಲವತ್ತು ನಲವತ್ತಾದರೆ ನಮಗೆ ಮೇಲೆ ಲಾಭ ಬರುತ್ತೆ ಸಾಧ್ಯ.
ನಲ್ವತ್ತು ಹೋದ್ರೆ ನಮಗೆ ಲಾಭ ಬರೋ ಚಾನ್ಸಸ್ ಇರುತ್ತೆ. ಅಂದ್ರೆ ಈಗ ವಾದ ಸಲಕ್ಕಿಂತ ರೇಟ್ ಈ ಸಲಕ್ಕಿಂತ ಭಾಳ ಡಿಫ್ರೆನ್ಸ್ ಅದ.
ಹಾಂ, ಭಾರಿ ಡಿಪೆಂಡ್.
ಹಾಂ, ಅರ್ಧಕ್ಕರ್ಧ ಮೇಲೆ.
ಅರ್ಧ ಅರ್ಧಕ್ಕರ್ಧ ಮೇಲೆ ಬರ್ತದೆ, ಅರ್ಧಕ್ಕರ್ಧ ಮೇಲೆ.
ವಾದ ಸಲ ಏನು ರೇಟ್ ಇತ್ತು ರೀ?
ವರ್ಷ ಹದಿನೈದು ಇಪ್ಪತ್ತು ಅದೇ ಡಬ್ಬಿಕಾಯಿ ಆದ್ರೆ ಸತಿ ಹದಿನೈದು ಇಪ್ಪತ್ತುವರೆಗೆ ಇತ್ತು.
ಅಷ್ಟೇ ಇತ್ತು. ಹ್ಞೂ, ಈಗ ನಲ್ವತ್ತರ ತನಕ ಬಂದದ.
ನಲವತ್ತು ಐವ ಅರವತ್ತುವರೆಗೆ ಒಂದು ವರ್ಷ ಕಾಯಿ ಡಬ್ಬಿ ಈ ಸಲ ಮಾರ್ಕೆಟು.
ಹಾಂ ಹಾಂ, ಈ ಸಲ ಮಾರ್ಕೆಟ್ ಚಲೋ ಅದ. ನಿಮ್ಮ ಹೆಸರು?
ನಮ್ಮದು ದೊಡ್ಡ ಬಸಪ್ಪ ಅಂತ ನಮ್ಮ ಹೆಸರು.
ಹಾಂ ಸರ್.
ಬಳ್ಳಾರಿ ಡಿಸ್ಟಿಕ್ಕು, ಕುರುಗೋಡು ತಾಲೂಕು, ಪಟ್ಟಣ ಶಿರಗಂತ ಗ್ರಾಮ.
ಹಾಂ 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 ಎಷ್ಟು ಚೀಲ ತಂದ್ರಿ ಸರ್ ನಿಮ್ಮ ಮೆಣಸಿನ್ಕಾಯಿ?
ನಮ್ಮ ಈಗ ಸದ್ಯ ಮೂವತ್ತು ಚೀಲ ತಂದೀವಿ ಸರ್.
ಮೂವತ್ತು ಚೀಲ ತಂದ್ರಿ.
ಹ್ಞೂ, ಅವೆಲ್ಲ ಬಿಳ್ಗಾಯಿ ಸರ್ ಎಲ್ಲ.
ಎಷ್ಟು ಎಕರೆ ಹಾಕಿದ್ರಿ ನೀವು? ಬಿಳಿಗಾಯಿ ಸರ್.
ಹ್ಞೂ, ಎರಡು ಎಕರೆ ಹಾಕಿದ್ದೀವಿ.
ಎಷ್ಟು ಎಕರೆ ಹಾಕ್ತಿದ್ದೆ ಹಾಕಿದ್ರಿ? ಎರಡು ಹಾಕಿದ್ರಿ.
ಹ್ಞೂ ಹ್ಞೂ
ಈಗ ನೀವು ರೇಟ್ ಏನು ಎಕ್ಸ್ಪೆಕ್ಟ್ ಮಾಡಕತ್ತೀರಿ ಸರ್?
ನಮ್ಮದು ಅಂದ್ರೆ ಇವಾಗ ಬಿಳ್ಗಾಯಿ ಐತಲ್ರಿ, ಒಂದು ಹತ್ತು ಸಾವಿರದ ಹನ್ನೊಂದು ಸಾವಿರದಾಗ ಸ್ವಲ್ಪ ಹೆಚ್ಚು ಕಡಿಮೆ ರೆಸ್ಪೆಕ್ಟ್ ಅಷ್ಟು ಇದೆ.
ಹಾಂ ಹಾಂ ಮಾತ್ರ ನಮಗೆ ಒಂದು ಸ್ವಲ್ಪ ಲಾಭ ಅಂತಾರೆ.
ಹ್ಞೂ, ಇದೆ ಈಗ ಸ್ವಲ್ಪ.
ಹಾಂ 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 ನಿಮ್ಮ ಹೆಸರು ಸರ್?
ಗೋಪಾಲ್,
ಗೋಪಾಲ್. ಯಾವ ಊರು ಸರ್?
ಪಟ್ಟಣ ಸೆರಗು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ, ಪಟ್ಟಣ ಸೆರಗು, ಓರ್ಬ ಗ್ರಾಮ ಪಂಚಾಯತಿ ಇದು ವ್ಯಾಪ್ತಿಯಲ್ಲಿ ಬರುತ್ತೆ.
ಪಟ್ಟಣ ಸಿಟಿ. ಹಾಂ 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 ಎಷ್ಟು ಎಷ್ಟು ಚೀಲ ತಂದ್ರಿ ಸರ್ ಮೆಣಸಿನ್ಕಾಯಿ?
ನಾವು ತೊಂಬತ್ತು ಚೀಲ ತಂದಿದ್ದೀವಿ.
ತೊಂಬತ್ತು ಚೀಲ.
ಹಾಂ, ಅದು ಎರಡು ಎಕರೆ, ಎರಡು ಎಕರೆ.
ಎಷ್ಟು ಎಕರೆದಾಗ ಹಾಕಿದ್ರಿ? ಎರಡು ಎಕರೆ ಹಾಕಿದ್ರಿ. ಏನು ಚಲೋ ಬಂದದ ಸರ್?
ಈ ಸರಿ ಚಲೋ ಬಂದೈತೆ.
ಹ್ಞೂ.
ಸ್ವಲ್ಪ ಕೆಡಗು ಸ್ವಲ್ಪ ಒಂದು ಮೂವ ಮೂವತ್ತು ಪರ್ಸೆಂಟ್ ಸ್ವಲ್ಪ ಕೆಡಗು ಆಗೈತೆ.
ಮಚ್ಚೆ ಬಂದದ್ದು ಅರ್ಧಕ್ಕರ್ಧ ಆಗೈತಿ.
ಒಂದು ಎಪ್ಪತ್ತು ಪರ್ಸೆಂಟ್ ಸ್ವಲ್ಪ ಚಲೋ ಕಾಯಿ ಚೆನ್ನಾಗಿ ಐತೆ.
ಏನು ಇದು ರೀಸನ್ ಏನಂತೀರಿ? ಮಳೆ ಅಂತೀರೋ ಏನು?
ಹಾಂ, ಮಳೆ ಸ್ವಲ್ಪ ಮಳೆಗೆ ನಮಗೆ ಸ್ವಲ್ಪ ಮಳೆ ಜಾಸ್ತಿ ಆಗಿ ಒಂದು ಸ್ವಲ್ಪ
ಮಳೆ ಜಾಸ್ತಿ ಆಗಿದೆ. ಹ್ಞೂ ಹ್ಞೂ
ಅರ್ಧ ಅರ್ಧವಲ್ಲ ಕಾಯಿ
ಮಚ್ಚೆ ನಮಗೆ ಇದಾಗೈತೆ ರೀ.
ಹಾಂ
ಮಚ್ಚೆ ಬಿದ್ದು.
ಹೋದ್ ಸರಿ ಎಲ್ಲ ಭಾಳ ಇಳುವರಿ ಭಾಳ ಬಂದಿತ್ತು ರೀ.
ಹಾಂ ಹಾಂ
ನಮಗೆ ಭಾಳ ರೈತರು ಇದು ಇದು ರೇಟಿಗೆ ಇದ್ದಲ್ಲಿ ನಮಗೆ ಭಾಳ ಇದಾಗ ಲಾಸ್ ಆಗುತ್ತೆ.
ಹಾಂ ಹಾಂ ಈಗ ಏನು ರೇಟ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಸರ್ ಈಗ?
ಇವಾಗ ನಾವು ಎಕ್ಸ್ಪೆಕ್ಟ್ ಇಲ್ಲಿ ಮಾಡೀವಿ ಅಂತಂದ್ರೆ ಇವಾಗ ನಾವು ಇಪ್ಪತ್ತು ಐದು ಇಪ್ಪತ್ತಾರಲಿಂದಾನೇ ಮೇಲೇನೆ ಮಾರ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ ಹಾಂ
ನಾವು ಆದಷ್ಟು ನಾವು ಕಾಯಿ ತಗೊಂಡು ಇಲ್ಲಿ ಬಂದಿದ್ದೀವಿ ಇವಾಗ.
ಹಾಂ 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 ನೋಡಿದ್ರಲ್ಲ, ಮೆಣಸಿನಕಾಯಿಗೆ ಒಳ್ಳೆ ಬೆಲೆ ಸಿಕ್ಕಿರೋದ್ರಿಂದ ರೈತರಂತೂ ಫುಲ್ ಖುಷಿಯಾಗಿದ್ದಾರೆ. ಈಗ ನಮ್ಮ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಕಡ್ಡಿ ತಳಿ ಇದರ ಬೆಲೆ ಸುಮಾರು ನಲವತ್ತೆರಡು ಸಾವಿರದ ಐದುನೂರರಿಂದ ಅರವತ್ತೊಂದು ಸಾವಿರದ ನೂರರವರೆಗೆ ಇದೆ. ಡಬ್ಬಿ ತಳಿ ಈ ತಳಿಗೆ ಭರ್ಜರಿ ಡಿಮ್ಯಾಂಡ್ ಇದ್ದು ನಲವತ್ನಾಲ್ಕು ಸಾವಿರದಿಂದ ಅಂದಾಜು ಎಪ್ಪತ್ಮೂರು ಸಾವಿರದ ಮುನ್ನೂರ ಅರವತ್ತೊಂಬತ್ತರವರೆಗೆ ಬೆಲೆ ಏರಿದೆ. ಇನ್ನು ಕೊನೆಯದಾಗಿ ಗುಂಟೂರು ತಳಿ ನೋಡೋದಾದ್ರೆ ಇದು ಹದಿನಾಲ್ಕು ಸಾವಿರದ ಮುನ್ನೂರರಿಂದ ಹದಿನೇಳು ಸಾವಿರದ ಐದುನೂರರವರೆಗೆ ಮಾರಾಟ ಆಗ್ತಿದೆ. ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ನ ಅಪ್ಡೇಟ್. ಇದೇ ರೀತಿ ಪ್ರತಿ ಮಾರ್ಕೆಟ್ನ ಬೆಳೆಗಳ ಬೆಲೆ ಬಗ್ಗೆ ಲೇಟೆಸ್ಟ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.